ಕೇಂದ್ರದ ಸಂಸ್ಕೃತಿ ಸಚಿವಾಲಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕರ್ನಾಟಕ ನಾಟಕ ಅಕಾಡೆಮಿ ವತಿಯಿಂದ ಹಮ್ಮಿಕೊಂಡಿದ್ದ ಸಾಪ್ತಾಹಿಕ ಭಾರತ ರಂಗ ಮಹೋತ್ಸವದ ಸಮಾರೋಪ ಸಮಾರಂಭ ನಿನ್ನೆ ಬೆಂಗಳೂರಿನ ಕಲಾಗ್ರಾಮದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೂರ್ತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕರಾದ ಧರಣಿದೇವಿ ಮಾಲಗತ್ತಿ, ಹಿರಿಯ ರಂಗಕರ್ಮಿ ಪ್ರಸನ್ನ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಡಾಕ್ಟರ್ ನಾಗರಾಜ್ ಮೂರ್ತಿ, ವಾರದ ರಂಗಪರಿಷೆ ಯಶಸ್ವಿಯಾಗಿದ್ದು ಎಲ್ಲರ ಬೆಂಬಲ ಅಭಿನಂದನಾರ್ಹ ಎಂದರು.
ರಂಗಭೂಮಿ ಭಾರತೀಯ ರಂಗಭೂಮಿಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ಕೊಡುಗೆ. ಕನ್ನಡದ ಕಲಾವಿದರು ಅಂದ್ರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗೌರವಿಸುವ ಮಾಡಿದಂಥವ್ರು ಈ ನಮ್ಮ ಎಲ್ಲ ಕಲಾವಿದರ ಒಂದು ದೊಡ್ಡ ಪಡೆ. ಅದು ಬಿ ವಿ ಕಾರಂತ್ ಆಗಿರ್ಬೋದು, ಆರ್ ನಾಗೇಶ್ ಆಗಿರ್ಬೋದು, ಸಿ ಜಿ ಕೃಷ್ಣಸ್ವಾಮಿ ಆಗಿರ್ಬೋದು, ಇಂಥವರೆಲ್ಲರ ಕೊಡುಗೆಯಿಂದಾಗಿ ಇವತ್ತು ಕನ್ನಡ ರಂಗಭೂಮಿ ಶ್ರೀಮಂತವಾಗಿದೆ.
ಧರಣಿದೇವಿ ಮಾಲಗತ್ತಿ, ಇದೊಂದು ಸದಭಿರುಚಿ ಕಾರ್ಯಕ್ರಮವಾಗಿದ್ದು ಯುವಜನತೆಗೆ ರಂಗಭೂಮಿಯ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಸಹಕಾರಿ ಎಂದು ಹೇಳಿದರು.
ಬಗ್ಗೆ ಮಾತನಾಡುವಾಗ ಕೂಡ ಹೇಳ್ತೀವಿ, ಎಷ್ಟೊಂದು ನಾಲಿಗೆ ತೊಡರುಗಳು ನಮ್ಮ ಈಗಿನ ಜನತೆ ಬಳಸುವಂತ ಭಾಷೆಯಲ್ಲಿ ಆ ಶಬ್ದದ ಪ್ರಯೋಗಗಳೆಲ್ಲ ಹೇಗೆ ಹೇಗೆ ಆಗ್ತವೆ ಅಂತ. ಇಂಥ ತರಬೇತಿ ಇದ್ದಾಗ, ಇಂತಹ ರಂಗಗೀತೆಗಳೆಲ್ಲ ತರಬೇತಿ ಕೊಡ್ತಾ ಹೋದಾಗ ಹೆಚ್ಚು ಸ್ಪಷ್ಟವಾಗಿ ಮಾತನಾಡುವಂಥದ್ದು ಮತ್ತು ಈ ಆಶಯಗಳ ಬಗ್ಗೆ ಕೂಡ ಒಂದು ಸ್ಪಷ್ಟತೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಪ್ರಸನ್ನ, ರಂಗಪರಿಷೆ ಉತ್ಸವಕ್ಕೆ ಸಿಕ್ಕಿರುವ ಉತ್ಸಾಹ, ಪ್ರೀತಿ ಕಂಡರೆ ಕನ್ನಡಿಗರ ಭಾಷೆ, ಸಂಸ್ಕೃತಿ ಬಗ್ಗೆ ಅಪಾರ ಒಲವಿಗೆ ಸಾಕ್ಷಿಯಾಗಿದೆ ಎಂದು ಹೇಳಿದರು.
ಹೆಸರಿಸಲಿಕ್ಕಾಗಿ ನಾವೆಲ್ಲರೂ ಗುಲ್ಬರ್ಗಾದಿಂದ ಹಿಡಿದು ಧಾರವಾಡದ ತನಕ, ಬೀದರ್ನಿಂದ ಬಳ್ಳಾರಿಯ ತನಕ, ಮೈಸೂರಿನಿಂದ ಚಾಮರಾಜನಗರದ ತನಕ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ನಾಟಕಗಳನ್ನು ಆಡಿ ಆ ನ ಆ ಜನರ ಜೊತೆಗೆ ಸಂಬಂಧವನ್ನ ಬೆಳೆಸಿದ್ವಿ. ಹಾಗೆ ಕನ್ನಡ ರಂಗಭೂಮಿ ಆಧುನಿಕ.
ದೂರದರ್ಶನದೊಂದಿಗೆ ವಿಜಯನಗರ ಬಿಂಬರಂಗಶಂಕರದ ರಂಗಕರ್ಮಿ ಶೋಭಾ ವೆಂಕಟೇಶ್, ರಂಗಭೂಮಿ ಉತ್ಸವ ವಿಶೇಷವಾಗಿತ್ತು, ಇದು ರಂಗಕರ್ಮಿಗಳಿಗೆ ಹಬ್ಬದ ಸಂಭ್ರಮವಾಗಿದೆ ಎಂದು ತಿಳಿಸಿದರು.
ಆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿಂತರೆ ಟೌನ್ ಹಾಲ್ವರೆಗೂ ಹೋಗೋದು, ಅದೆಲ್ಲ ನೆನಪಿಗೆ ಬಂತು. ಇಂಥ ರಂಗೋತ್ಸವ ನಿಜವಾಗ್ಲೂ ರಂಗಪರೀಕ್ಷೆ ತುಂಬ ಚೆನ್ನಾಗಾಯಿತು. ಒಳ್ಳೊಳ್ಳೆ ನಾಟಕಗಳು ಬಂತು, ಲಂಕಾದು ಬಂತು, ಮತ್ತು ರಷ್ಯಾದು ಬಂತು, ಆಮೇಲೆ ಡೆಲ್ಲಿ, ತೆಲುಗು, ತಮಿಳು ಎಲ್ಲ ನಾಟಕಗಳು ಆಯಿತು, ಕನ್ನಡ ನಾಟಕನೂ ಆಯಿತು. ಇದು ಹೀಗೆ ಮುಂದುವರಿಯಲಿ.
ಇದೇ ವೇಳೆ ರಂಗಭೂಮಿ ಕಲಾವಿದೆ ಜಯಶ್ರೀ ತಂಡದಿಂದ ಗಾಯನ ಕಾರ್ಯಕ್ರಮ ನಡೆಯಿತು.
ನಿಂತ ಭಂಗಿ ಡಿಮ್ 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 ಡಿಮ್.